ಆಸ್ತಿ ಮಾಲೀಕರಿಗೆ ಸಿಹಿ ಸುದ್ದಿ, ಬಿ ಖಾತಾ ನೀಡುವ ಅವಧಿ ವಿಸ್ತರಣೆ. ಈಗಾಗಲೇ ರಾಜ್ಯದಾದ್ಯಂತ ಅನಧಿಕೃತ ಆಸ್ತಿಗಳಿಗೆ, ನಿವೇಶನಗಳಿಗೆ ಬಿ ಖಾತಾ ದಾಖಲೆಯನ್ನ ವಿತರಣೆ ಮಾಡುವ ಅಭಿಯಾನವನ್ನ ಮಾಡಲಾಗ್ತಾ ಇದ್ದು, ಇದಕ್ಕಾಗಿ ನಿಗದಿಪಡಿಸಿದ ಕೊನೆಯ ದಿನಾಂಕವನ್ನ ಮುಂದೂಡಿಕೆ ಮಾಡಲಾಗಿದೆ ಅಂತ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬಿ ಖಾತಾ ಅಂತ ಹೇಳಿದ್ರೆ ಏನು, ಬಿ ಖಾತಾ ಪಡೆಯೋದ್ರಿಂದ ಏನು ಪ್ರಯೋಜನ, ಬಿ ಖಾತಾವನ್ನ ಪಡೆಯಲು ಕೊನೆಯ ದಿನಾಂಕ ಯಾವುದು, ಇವೆಲ್ಲದರ ಮಾಹಿತಿಯನ್ನ ಇವತ್ತು ನಾವು ನಿಮಗೆ ಹೇಳ್ತೇವೆ ಕೇಳಿ. ರಾಜ್ಯದ ವಿವಿಧ ಮಹಾನಗರ ಪಾಲಿಕೆಗಳು ಹಾಗೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿನ ಅನಧಿಕೃತ ಕಟ್ಟಡ ಹಾಗೆ ನಿವೇಶನಗಳಿಗೆ ಬಿ ಖಾತಾ ದಾಖಲೆಯನ್ನ ಕಳೆದ ಎರಡು ತಿಂಗಳಿಂದ ಆಸ್ತಿಯ ಮಾಲೀಕರಿಗೆ ನೀಡಲಾಗ್ತಾ ಇದ್ದು, ಈ ಕುರಿತು ನೂತನ ಪ್ರಕಟಣೆಯನ್ನ ರಾಜ್ಯ ಸರ್ಕಾರದಿಂದ ಹೊರಡಿಸಲಾಗಿದ್ದು ಹೇಳಲಾಗಿದೆ. ರಾಜ್ಯದ ವಿವಿಧ ಮಹಾನಗರ ಪಾಲಿಕೆ ಹಾಗೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿನ ಅನಧಿಕೃತ ಕಟ್ಟಡ ಹಾಗೆ ನಿವೇಶನಗಳಿಗೆ ಬಿ ಖಾತಾ ನೀಡುವ ಅವಧಿಯನ್ನ ಮೂರು ತಿಂಗಳು ವಿಸ್ತರಿಸಲಾಗಿದೆ ಅಂತ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಹಾಗಾದ್ರೆ ಈ ಬಿ ಖಾತಾ ಅಂತ ಹೇಳಿದ್ರೆ ಏನು? ಅನಧಿಕೃತವಾಗಿ ಯಾವುದೇ ಅಧಿಕೃತ ದಾಖಲೆಗಳಿಲ್ಲದೆ ಜಾಗದಲ್ಲಿ, ಅಂದ್ರೆ ಕಂದಾಯ ಭೂಮಿ ಅಥವಾ ಜಾಗದಲ್ಲಿ ಮನೆ ನಿವೇಶನ ನಿರ್ಮಾಣ ಮಾಡಿಕೊಂಡಿರುವ ಆ ಆಸ್ತಿಯ ಮಾಲೀಕರಿಗೆ ಸರ್ಕಾರದಿಂದ ಅನಧಿಕೃತವಾಗಿ ನೀಡುವಂತಹ ಮಾಲೀಕತ್ವ ದಾಖಲೆ ಇದಾಗಿದ್ದು, ಈ ದಾಖಲೆಯ ಸಹಾಯದಿಂದ ತೆರಿಗೆ ಸಂಗ್ರಹಕ್ಕೆ ಅನುಕೂಲವಾಗುತ್ತೆ. ಆಸ್ತಿಯ ಮಾಲೀಕರನ್ನ ಗುರುತಿಸಲು ಕೂಡ ಇದು ನೆರವಾಗುತ್ತೆ. ಕಂದಾಯ ಅಥವಾ ಕೃಷಿ ಭೂಮಿಯಲ್ಲಿ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾವುದೇ ಭಾಗದಲ್ಲಿ ಅನಧಿಕೃತವಾಗಿ ಮನೆ ನಿವೇಶನವನ್ನ ನಿರ್ಮಾಣ ಮಾಡಿಕೊಂಡಿರುವ ಅಗತ್ಯ ದಾಖಲಾತಿಗಳನ್ನು ತೆಗೆದುಕೊಂಡು ಸ್ಥಳೀಯ ಆಡಳಿತ ಕಚೇರಿಯನ್ನ ನೇರವಾಗಿ ಭೇಟಿ ಮಾಡಿ ಅರ್ಜಿಯನ್ನ ಸಲ್ಲಿಸಿ ಬಿ ಖಾತಾವನ್ನ ಪಡೆಯಬಹುದಾಗಿದೆ. ಇನ್ನು ಈಗಾಗಲೇ ಕಳೆದ ಎರಡು ಮೂರು ತಿಂಗಳಿಂದ ಬಹುತೇಕ ಎಲ್ಲ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಬಿ ಖಾತಾ ವಿತರಣಾ ಅಭಿಯಾನವನ್ನು ಮಾಡಲಾಗ್ತಾ ಇದ್ದು, ಇದಕ್ಕೆ ಮುಖ್ಯ ಕಾರಣ ಈ ರೀತಿ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವ ಅನಧಿಕೃತ ಲೇಔಟ್ ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ಅದನ್ನು ಹೊಸದಾಗಿ ಲೇಔಟ್ಗಳನ್ನು ನಿರ್ಮಾಣವಾಗದಂತೆ ಕ್ರಮ ವಹಿಸಲು, ಇದಕ್ಕಾಗಿ ಶಾಶ್ವತ ಪರಿಹಾರವನ್ನು ಒದಗಿಸಲು ಈಗ ಬಿ ಖಾತಾ ವಿತರಣಾ ಅಭಿಯಾನವನ್ನು ಮಾಡಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.